ಸಭಾಧ್ಯಕ್ಷರೇ, SEP/TSP ಕಾಯ್ದೆ ಮಾಡಿದ್ರು. SEP/TSP ಕಾಯ್ದೆ ಮಾಡಿದ್ದೀವಿ. ಬಿಜೆಪಿಯವರು ಬಹಳ ದಲಿತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸ್ತಾರೆ. ಇವತ್ತಿನವರಿಗೆ ನಾವು 2013ರಲ್ಲಿ ಮಾಡಿದೆವು. 2013ರಲ್ಲಿ 2014-15ರಿಂದ ಜಾರಿಗೆ ಬಂತು. 2014-15ರಿಂದ ಜಾರಿಗೆ ಬಂತು. ಇವತ್ತು ಈ ವರ್ಷದ ಬಜೆಟ್ನಲ್ಲಿ 1,69,000 ಕೋಟಿ ಡೆವಲಪ್ಮೆಂಟಲ್ ಎಕ್ಸ್ಪೆಂಡಿಚರ್, 1,69,000 ಕೋಟಿ ಡೆವಲಪ್ಮೆಂಟಲ್ ಎಕ್ಸ್ಪೆಂಡಿಚರ್. ಅದರಲ್ಲಿ 24.1%, 24.1% ಅಷ್ಟು ಅವರ ಜನಸಂಖ್ಯೆಗೆ ಅನುಗುಣವಾಗಿ SEP/TSP ಹಣ ತೆಗೆದಿಡ್ತಕ್ಕಂಥ ಕಾಯ್ದೆ ಮಾಡೋದು ನಾವು. ಇವರು ಈ ಬಿಜೆಪಿಯವರು ಒಂದೇ ಒಂದು ದಲಿತರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಯಾವುದಾದ್ರು ರಾಜ್ಯದಲ್ಲಿ ಮಾಡಿದ್ದಾರೆ? ಬಿಜೆಪಿ ಅಧಿಕಾರದಲ್ಲಿರೋ ರಾಜ್ಯದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಮಾಡಿದ್ದಾರ? ಮಾಡಿಲ್ಲ. ಮತ್ತೆ ಬರೀ ಸಳುಕಾಶ್ನವ್ರ ಬಗ್ಗೆ ಮಾತಾಡಿದ್ರೆ ಸಾಧ್ಯ ಆಗ್ತದ? ಬರೀ ಬಾಯಿ ಮಾತಿನಲ್ಲಿ ಅವ್ರ ಅಭಿವೃದ್ಧಿ ಮಾಡಕ್ ಸಾಧ್ಯ ಆಗ್ತದ? ಈ ವರ್ಷ 42,017 ಕೋಟಿ, 42,017 ಕೋಟಿ ಬಜೆಟ್ನಲ್ಲಿ SEP/TSPಗೆ ಅನುದಾನವನ್ನು ನಿಗದಿ ಮಾಡಿದ್ದೇವೆ. 42,000. ಹೋದ ವರ್ಷ 39,000 ಕೋಟಿ ಇತ್ತು. ಈ ಸಾರಿ 42,017 ಕೋಟಿ. ಇಷ್ಟೆಲ್ಲ ಮಾಡಿ ಹೇಗೆ ಮಾಡಕ್ ಸಾಧ್ಯ ಆಗ್ತದೆ? ಗ್ಯಾರಂಟಿ ಯೋಜನೆಗಳು ಮಾಡಿಬಿಟ್ರಿ. ಅದಕ್ಕೆ ನಾನು ಹೇಳಿದೆ, ನಾನು ಅನೇಕ ಸಾಧನ ಸಮಾವೇಶಗಳಿಗೆ ಹೋಗಿದ್ದೆ. ಆಯ್ತಪ್ಪ, ನೀವು ಅಸೆಂಬ್ಲಿ ಬರ್ತದೆ, ಚರ್ಚೆ ಮಾಡೋಣ, ಅಸೆಂಬ್ಲಿಲಿ ಹೇಳೋಣ ಇದನ್ನೆಲ್ಲ. ಅಸೆಂಬ್ಲಿ ರಾಜ್ಯದ ಸಮಸ್ಯೆಗಳನ್ನು ಚರ್ಚೆ ಮಾಡ್ತಕ್ಕಂಥ ವೇದಿಕೆ ಇದು. ಜನಕ್ಕೆ ಗೊತ್ತಾಗಬೇಕು, ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು, 7 ಕೋಟಿ ಜನರಿಗೆ ಗೊತ್ತಾಗಬೇಕು what we have done, what we could not done.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವರು ಏನೇನು ಹೇಳಿದ್ದಾರೆ ಆಮೇಲೆ ಕ್ಲಾರಿಫಿಕೇಶನ್ ಕೇಳಪ್ಪ, ಬೇಡ ಅಂದವ್ರು ಯಾರು? ನಾನು ಹೇಳ್ತೀನಿ.
ಬೇಕಂತ ಇಲ್ಲ.
ಇಲ್ಲ ಇಲ್ಲ, ಸುಸ್ತಾಗದೇ ಇಲ್ಲ, ಸುಸ್ತಾಗ ಪ್ರಶ್ನೆನೇ ಇಲ್ಲ. ಅಲ್ಲ, ಕ್ಲಾರಿಫಿಕೇಶನ್ ಏನು ಬೇಕು? ನೀವು ಏನು ವಿರೋಧ ಪಕ್ಷದವ್ರು ಏನು ಕೇಳಿದ್ರು ಹೇಳ್ತೀನಿ. ನೀವು ಕೇಳೋದಕ್ಕೆ ನೀವು ಬಹಳ ನಿಮಗೆ ಏನು ಕೇಳಕ್ಕೆ ಏನು ಇಲ್ವೇ ಇಲ್ಲ ನಿಮಗೆ. ಮಾನ್ಯ ಸುರೇಶ್ ಗೌಡ, ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರ ಎಷ್ಟಿತ್ತು ಗೊತ್ತಾ?
ಅನೌನ್ಸ್ ಮಾಡಿರೋದ್ರಿಂದಲೇ ಮನಿಲ್ಲ ಇವತ್ತು.
ನನ್ನ ಹಿಡ್ಕೊಳ್ತೀರಲ್ಲ ಯಾಕೆ ಸರ್?
ಅದು ರೂಲ್ಸ್
ನೀವು ಅಶೋಕನ್
ಮಾತಾಡಬೇಡಿ
ತೆಗೀರಿನಿ, ಎಲ್ಲರಿಗೂ ಮನೆ
ಹೇಳಿ, ಅವ್ರ ಉತ್ತರ ಕೊಡ್ತಾರೆ, ನಾನು ಉತ್ತರ ಕೊಡಕ್
ಮುಖ್ಯಮಂತ್ರಿ.
ಬರ್ತವೆ.
ಯಾಕೆ ನಿಮಗೆ
ಆಗಲ್ಲ.
ಯಾರು ಮಾತಾಡ? ಶಿವಲಿಂಗ ಅವ್ರೆ,
ಕೇಂದ್ರ ಸರ್ಕಾರ
ಹಾ.
ಮುಖ್ಯಮಂತ್ರಿ.
ಇಷ್ಟು ಕೊಟ್ಟಿದ್ದು, ಪ್ರಧಾನಮಂತ್ರಿಗಳು ಇಷ್ಟು ಕೊಟ್ಬಿಟ್ಟಿದ್ರು. ಅದು ಇದಕ್ಕೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಿಗೆ ಅವರು ಅದು ಹೇಳಲಿಲ್ಲ.
ಕೊಟ್ಟಿದ್ದೀನಿ ಸರ್ ನಾನು. ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಇದ್ದಾಗ ಏನಾಯ್ತು,
ಅಲ್ಲ, ನೀನು ಹೇಳಿದ್ಯಲ್ಲಪ್ಪ, ಹೇಳ್ಬೇಕಲ್ಲ.
ಆಗ ನೀವು ಬಾಯಲ್ಲಿ ಹೇಳಿದಲ್ಲ, ಅಲ್ಲಿ ರೆಕಾರ್ಡ್
ಮತ್ತೆ
ನೀನು ಏನೇ ಹೇಳಿದ್ಯಲ್ಲ, ಏನ್ ಭಾಳ ಏನ್ ನಿಮ್ಮವರೆಲ್ಲ ಬೆನ್ ತಟ್ಟಿ ಟೇಬಲ್ ತಟ್ಟಿದ್ದೆ ತಟ್ಟಿದ್ದು.
ಕೊಡ್ತಾರೆ.
ನೀನು ಮಾತಾಡುವಾಗ ನೀನು ಏನು ಹುಮ್ಮಸ್ಸಿನಿಂದ ಹೇಳಿದ್ದೆ ಹೇಳಿದ್ದು.
50,000 ಕೋಟಿ ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಅವರು ಈ ರಾಜ್ಯಕ್ಕೆ sir.
ಕೂತ್ಕೊಳ್ಳಪ್ಪ.
I am proud of it my prime minister.
ಆಗೇನು ಆಗ budget ಗಾತ್ರ ಎಷ್ಟಿತ್ತು? ಕೂತ್ಕೊಳ್ರಿ. ಬಜೆಟ್ ಗಾತ್ರ ಎಷ್ಟಿತ್ತು 13, 14, 15ರಲ್ಲಿ? 16,63,673. ಎಷ್ಟಿತ್ತು ಗೊತ್ತಾಗ ಬಜೆಟ್ ಗಾತ್ರ ಎಷ್ಟಿತ್ತು ಕೇಂದ್ರ ಸರ್ಕಾರದ್ದು? ಇದು ನಾನು ಹೇಳ್ತಾ ಇರೋದು 16,63,673 ಕೋಟಿ. ಇವತ್ತೆಷ್ಟಿದೆ? 50,065, 50,65,345 ಕೋಟಿ. ಇದು ಗೊತ್ತಾ?
ಅಂದ್ರೆ 10 ವರ್ಷದಾಗ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ.
ಅವತ್ತು ಮನಮೋಹನ್ ಸಿಂಗ್ ರವರು ಹಣ ಕಮ್ಮಿ ಕೊಟ್ಟಿದ್ರು, ಈಗ ಜಾಸ್ತಿ ಕೊಟ್ಟಿದ್ದೀವಿ ನಾವು. ಗಾತ್ರ ಎಷ್ಟಿದೆ? 16,000 ಎಲ್ಲಿ? 50,000 ಕೋಟಿ, 50,65,345 ಕೋಟಿ. ಅವತ್ತು ಗಾತ್ರ ಇದ್ದದೆಷ್ಟು? 16,63,673. 15, 16ರಲ್ಲಿ 17,90,783. 16, 7, 17, 17, 16, 17ರಲ್ಲಿ 19,75,194. 17-18ರಲ್ಲಿ ಈ ಥರ ಎಲ್ಲ ಇದೆ. ಅದು ಅವತ್ತು 16 ಲಕ್ಷ ಇದ್ದದ್ದು ಇವತ್ತು 50 ಲಕ್ಷ ಆಗಿದೆ. ನ್ಯಾಚುರಲಿ ಗ್ರಾಂಟ್ಸು ಹೆಚ್ಚಾಗಿ ಕೊಡಲೇಬೇಕಾಗ್ತದೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವರು ಹೇಳ್ತಕ್ಕಂಥ ವಿಚಾರಗಳಿದ್ದಾವಲ್ಲ, ಇವು ಸತ್ಯಕ್ಕೆ ದೂರವಾದಂಥ ಮಾತುಗಳು. ನಾವು ಈಗ BR ಪಾಟೀಲ್ರು, ಬೇರೆ ಬೇರೆ ಎಲ್ಲ ಸ್ನೇಹಿತರುಗಳು ಇವರೆಲ್ಲ ಅತಿವೃಷ್ಟಿ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನಾವು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀವಿ, ಸರ್ವೆ ಮಾಡಿ ರಿಪೋರ್ಟ್ ಕೊಡ್ರಿ ಅಂತ ಹೇಳಿದ್ದೀವಿ. ಅರ್ಗ ಜ್ಞಾನೇಂದ್ರ ಇವರು ಇಲ್ಲ, ಅವರೆಲ್ಲ ಹೊರಟೋಗಿದ್ದಾರೆ. ಅವರು ಪಾಪ ಮನೆಗೆ ಊರಿಗೆ ಹೊರಟೋಗಿರ್ಬೇಕು ಅನ್ನೋ ಕಾಣಿಸುತ್ತೆ. ಅರ್ಗ ಜ್ಞಾನೇಂದ್ರ ಅವ್ರು ಹೇಳಿದ್ರು ತೆಂಗಿನ ಬೆಳೆ, ಅಡಿಕೆ ಬೆಳೆ ಎಲ್ಲ ಹೋಗಿದೆ ಅಂತ. ಈ ಸಾರಿ ದುಡ್ಡು ಇಟ್ಟಿದ್ದೀನಿ ನಾನು.
ಸರ್ ಸರ್
ಅವರು ಇದ್ದಾಗ ಮಾಡಲಿಲ್ಲ.
ಸರ್ ಒಂದು ರಿಕ್ವೆಸ್ಟ್ ಸರ್, ತೆಂಗಿಗಿಟ್ಟಿಲ್ಲ ಸರ್, ತೆಂಗಿಗೆ ಅಡಿಕೆಗಿಟ್ಟಿದ್ದೀರಿ ಸರ್, ತೆಂಗಿಗಿಟ್ಟಿಲ್ಲ ಸರ್.
ತೆಂಗಿಂದೇ ಅಪ್ಪ,
ಇಲ್ಲ, ತೆಂಗಿಗಿಟ್ಟಿಲ್ಲ, ತೆಂಗಿಗೊಂದು ಕೊಡ್ಬೇಕು, ಇಲ್ಲ ಅಂದ್ರೆ ತೆಂಗು
ತೆಂಗಿಗಿಟ್ಟಿಲ್ಲ ಸರ್, ಅದು
ಚನ್ನಪಟ್ಟಣ ಗೊತ್ತು ನನಗೆ.
ಹಾಳಾಗೋಗುತ್ತೆ.
ಕೊಡಬೇಕಾಗ್ತದೆ ಸರ್.
ಚನ್ನರಾಯಪಟ್ಟಣ ತೆಂಗು ಬೆಳೀತಕ್ಕಂಥ
ಇಲ್ಲ, ತೆಂಗಿಗೊಂದಕ್ಕೆ ವಿಶೇಷ ಅನುದಾನ ತೆಂಗಿ ಕೊಡ್ಬೇಕು.
ವಿಶೇಷ ಅನುದಾನ ಕೊಡ್ಬೇಕು ಸರ್.
ಇವ್ರದ್ದು ಅರಸೀಕೆರೆನೂ ತೆಂಗು ಬೆಳೀತಕ್ಕಂಥದ್ದು.
ಅರಸೀಕೆರೆಯಲ್ಲಿ ಹೇಳಿದ್ರಿ ತಾವು, ಅದೊಂದು ಸ್ವಲ್ಪ ಕೊಟ್ಟು.
ಅದು 12-13 ಜಿಲ್ಲೆಯಲ್ಲಿ ತೆಂಗಿನ ಬೆಳೆ ಭಾರಿ ನಷ್ಟದಲ್ಲಿದೆ ಸರ್, ದಯಮಾಡಿ ಅದಕ್ಕೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಭಾಳ ಹೊತ್ತು ಮಾತಾಡಬಾರ್ದು, ಪಾಪ ಎಲ್ಲ ಊರಿಗೋಗೋ ಮೂಡ್ನಲ್ಲಿದ್ದಾರೆ, ಕೇಳಕ್ಕೂ ತಯಾರಾಗಿಲ್ಲ ಅವರು.
ಸರ್, ಬೆಳೆಗಾರರಿಗೂ ಅವಕಾಶ ಮಾಡಿಕೊಡಿ ಮಾನ್ಯ ಮುಖ್ಯಮಂತ್ರಿಗಳ.
ಬಿಟ್ಟರೆ ಸಾಕು ಅಂತ ಕಾಯ್ಕ ಕೂತಿದ್ದಾರೆ.
ಮಂತರ್ ಸರ್, ಕಾಫಿಗೂ ಕೊಡಬೇಕು ಅಂತ ಕೇಳ್ಕೊಳ್ಳಿ ಮಾನ್ಯ ಸಭಾಧ್ಯಕ್ಷ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಈಗ.